ಪುತ್ರಿಯನ್ನ ಸಮುದ್ರಕ್ಕೆ ಕರೆದುಕೊಂಡು ಹೋಗಿ ತಾನು ಆತ್ಮಹತ್ಯೆಗೆ ಯತ್ನಿಸಿದ ಅಪ್ಪ. ಪಣಂಬೂರು ಪೊಲೀಸರ ಸಮಯ ಪ್ರಜ್ಞೆಯಿಂದ ಎರಡು ಜೀವಗಳ ರಕ್ಷಣೆ. ಇದುವೇ ಈ ಹೊತ್ತಿನ special hats off Panambur police. ನಾನು ಶಂಶೀರ್ ಬುಡೋಳಿ.
ಪೋಯಿ ಸೈಕಾ ಸುಸೈಡ್ ಮಲ್ಕೊನಕ ಅವೇ ಹಾಂ ಅಮ್ಮಲ ಬೊಚ್ಚಿ ಏರ್ಲ ಬೊಚ್ಚಿ ನಮಕ್ ಪೋಯ್ ಮೂಲ್ತುಲೆ ಎದುರು ಪೋಯ್ ನೀರಿಗೆ ಪೋಯ್ ಜಪ್ಲೆ ಜಪ್ಪಗ ಬಲ್ಲೆ.
ಈ ವಿಡಿಯೋವನ್ನ ನೀವು ನೋಡಿದ್ರಲ್ವಾ? ತಂದೆಯೋರ್ವ ತನ್ನ ಮಗಳನ್ನ ಕರೆದುಕೊಂಡು ಆತ್ಮಹತ್ಯೆಗೆ ಸಮುದ್ರಕ್ಕೆ ತೆರಳುವಂತಹ video. ತಂದೆಯ ಜೊತೆ ಆ ಪುಟ್ಟ ಮಗಳು ಹೋಗ್ತಾ ಇರೋದನ್ನ ಹಾಗೂ ಅಪ್ಪ ಸಾಯುವುದು ಬೇಡ ಎಂದು ಹೇಳುವಂತಹ ಈ video ಕರಳು ಹಿಂಡುವಂತಿದೆ. ಅಷ್ಟಕ್ಕೂ ಇದರ ಹಿಂದಿನ ಕಾರಣ ಏನು? ಬನ್ನಿ, ಅದರ ಹಿಂದಿನ ಕಥೆಯನ್ನ ಹೇಳ್ತಾ ಹೋಗ್ತೀನಿ.
ಇಂಚಿ ಬಲ್ಲೆ, ಎದುರು ಬಲ್ಲೆ, ಎದುರು ನೀರಿಗೆ ಜಪ್ಪಲೆ ಬಲ್ಲೆ, ಎದುರು ಬಲ್ಲೆ ಇಂಚಿ.
ಆ ಪತಿ ಪತ್ನಿ ಮಧ್ಯೆ ಜಗಳ ನಡೆದಿತ್ತು. ಇದರಿಂದ ಬೇಸತ್ತ ಆ ಪತಿ ತನ್ನ ಪುಟ್ಟ ಮಗಳ ಜೊತೆ ಸಮುದ್ರಕ್ಕೆ ಹಾರಿ ಆತ್ಮಹತ್ಯೆಗೆ ಯತ್ನ ಮಾಡ್ತಾನೆ. ಅಲ್ಲಿ ಆತ ಮಾಡಿದ ಆ ವಿಡಿಯೋದಲ್ಲಿ ಆ ಪುಟ್ಟ ಮಗು ಅಳುವಂತಹ ವಿಡಿಯೋ ಒಂದು ಮನ ಕಲಕುವಂತಿದೆ. ಅದುವೇ ನೀವು ಮೊದಲು ನೋಡಿದ ಆ video ಕ್ಷಣ ಮಾತ್ರದಲ್ಲೇ ವೈರಲ್ ಆಗಿದೆ. ಈ ಬಗ್ಗೆ ಮಾಹಿತಿ ಪಡೆದ ಮಂಗಳೂರಿನ ಪಣಂಬೂರು ಪೊಲೀಸರು ಸಮಯ ಪ್ರಜ್ಞೆ ಮೆರೆದು ಎರಡು ಜೀವಗಳನ್ನ ರಕ್ಷಣೆ ಮಾಡಿದ್ದಾರೆ. ಪೊಲೀಸರ ಕಾರ್ಯಕ್ಕೆ ಎಲ್ಲೆಡೆ ಶ್ಲಾಘನೆ ವ್ಯಕ್ತ ಆಗ್ತಾ ಇದೆ.
ದಿನಾಂಕ 3-11-2025 ಅಂದರೆ ಸೋಮವಾರ ಒಬ್ಬ ವ್ಯಕ್ತಿ, ಮಧ್ಯವಯಸ್ಕ ವ್ಯಕ್ತಿಯೊಬ್ಬರು ತಮ್ಮ ಮಗಳು, ಸುಮಾರು 4 ವರ್ಷದ ಒಬ್ಬಳು ಮಗಳ ಜೊತೆಗೆ ಒಂದು video ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಪಣಂಬೂರು ಸಾರಿ ತಣ್ಣೀರ್ ಬಾವಿ ಬೀಚ್ನಲ್ಲಿ ಹೋಗ್ತಾ ಇರುವಂಥ ಒಂದು video ಸಿಗುತ್ತೆ. ಆ ವಿಡಿಯೋದಲ್ಲಿ ಏನು ಹೇಳ್ತಾರೆ, ತುಳುವಲ್ಲಿ ಮಾತಾಡ್ತಿರ್ತಾರೆ. ಆ ತುಳುವಲ್ಲಿ ಏನು ಹೇಳ್ತಾರೆ ಅಂದರೆ, ನಾವಿಬ್ಬರು ಹೋಗೋಣ, ಸಾಯೋಣ, ಮತ್ತು ನಮ್ಮಮ್ಮಂಗೆ ನಿಮ್ಮಮ್ಮಂಗೆ ಗೊತ್ತಾಗಲಿ ಅನ್ನೋ ರೀತಿಯಾಗಿ ಹೋಗ್ತಾ ಇರ್ತಾರೆ. ಆಗ ಆ ಮಗು ಬೇಡಪ್ಪ, ಸಾಯಕ್ಕೆ ಬೇಡ ಅನ್ನೋ ರೀತಿಯಾಗಿ ಕೂಡ ಹೇಳ್ತಾ ಇರುತ್ತೆ. ಸೊ ಈ ವಿಡಿಯೋನ ಆ ವ್ಯಕ್ತಿ ಏನು ಮಾಡ್ತಾರೆ, ತಮ್ಮ ಅಕ್ಕ ಮಾಲ್ತಿ ಅನ್ನೋರಿಗೆ ಒಂದು ವಾಟ್ಸ್ಯಾಪ್ನಲ್ಲಿ ಕಳಿಸ್ಕೊಡ್ತಾರೆ. ಆ video ಅಕ್ಕಂಗೆ ಕಳಿಸ್ಕೊಂಡಾಗ ಆ ಅಕ್ಕ ಸ್ವಲ್ಪ ಗಾಬರಿಯಾಗಿ ಎಲ್ಲರ ಜೊತೆಗೆ ಹಂಚ್ಕೋತಾರೆ. ಆಮೇಲೆ ಕೆಲವೇ ಕ್ಷಣಗಳಲ್ಲಿ ಅದು ವೈರಲ್ ಆಗುತ್ತೆ, ಬೇರೆ ಬೇರೆ ವಾಟ್ಸಪ್ ಗ್ರೂಪ್ಗಳಲ್ಲಿ, ಲೋಕಲ್ ಗ್ರೂಪ್ಗಳಲ್ಲಿ ಹರಿದಾಡುತ್ತೆ. ಆಗ ನಮ್ಮ ಗಮನಕ್ಕೂ ಕೂಡ ಬರುತ್ತೆ. ಸೊ ಕಂಟ್ರೋಲ್ ರೂಮ್ ಅವರು ಆ ತಕ್ಷಣ ಕಾರ್ಯಪ್ರವೃತ್ತರಾಗಿ ತಕ್ಷಣ ಪಣಂಬೂರ್ ಪೊಲೀಸ್ ಸ್ಟೇಷನ್ ಏನಿದೆ ಅವರಿಗೆ ಈ ಮಾಹಿತಿಯನ್ನು ತಿಳಿಸ್ತಾರೆ. ಆಗ ಅಲ್ಲಿಯ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಆ ಒಂದು ಬೀಚ್ಗಳಲ್ಲಿ ಮೊದಲಿಗೆ ಅದು ಪಣಂಬೂರ್ ಬೀಚ್ ಅಂತ ಅಂದ್ಕೊಂಡು ಅಲ್ಲಿ ಹೋಗ್ತಾರೆ. ಬಟ್ ಅಲ್ಲಿ ಅಲ್ಲ ಅಂತ ಗೊತ್ತಾದಾಗ ತಣ್ಣೀರ್ ಬಾವಿ ಬೀಚ್ನ ಬಳಿ ಹೋಗಿ ಹುಡುಕ್ತಾ ಇರುವಾಗ ಅಲ್ಲಿಯ ಶಾಪಲ್ಲಿರೋರು ಹೇಳ್ತಾರೆ, ಹೌದು ಒಬ್ಬ ವ್ಯಕ್ತಿ ಮಗಳ ಜೊತೆಗೆ ಓಡಾಡ್ತಾ ಇರೋದನ್ನ ನೋಡಿದ್ದೀವಿ, ಬಟ್ ಇಲ್ಲಿ ಯಾವುದೇ ರೀತಿಯಾಗಿ ಆತ್ಮಹತ್ಯೆ ಮಾಡ್ಕೊಂಡಿರೋದು ಏನು ಕಂಡು ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಆವಾಗ ನಾವೇನು ಮಾಡ್ತೀವಿ, ಅಲ್ಲಿಗೆ ಬಿಡಲಿಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಗಳು, ಅಲ್ಲಿಗೆ ಮುಗಿಸ್ಬೋದಿತ್ತು. ಬಟ್ ಅವರು ಮುಂದುವರೆದು ಏನು ಮಾಡ್ತಾರೆ, ಆ ವ್ಯಕ್ತಿ ಯಾರು ಏನು ಅಂತ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ.
ಅಂದಹಾಗೆ ರಾಜೇಶ್ ಅವರ ಬಳಿ 2 ಫೋನ್ಗಳಿದ್ದು, ಒಂದನ್ನ ಕಾವೂರು ಮನೆಯಲ್ಲಿ ಬಿಟ್ಟು ಬಂದಿದ್ರೆ ಸಮುದ್ರ ಬದಿ video ಮಾಡಿದ್ದ ಮೊಬೈಲ್ ಅನ್ನ ಆಫ್ ಮಾಡಿದ್ರು. ಒಂದು ಹಂತದಲ್ಲಿ ಮೊಬೈಲ್ ಆನ್ ಮಾಡಿ ತನ್ನ ಅಕ್ಕನ ಬಳಿ ಪೊಲೀಸರಿಗೆ ಯಾಕೆ ಮಾಹಿತಿ ನೀಡಿದ್ದು ಎಂದೇ ಪ್ರಶ್ನೆ ಮಾಡಿದರಂತೆ. ಇದಾದ ಬಳಿಕ ಮತ್ತೆ ಆ ಮೊಬೈಲ್ ಅನ್ನ ಆಫ್ ಮಾಡಿದ್ದಾರೆ. ಕೂಡಲೇ ಇನ್ಸ್ಪೆಕ್ಟರ್ ಕಮಿಷನರ್ ಕಚೇರಿಯ ಸೈಬರ್ ಪೊಲೀಸರ ಸಹಾಯವನ್ನ ಪಡೆದು ನಂಬರನ್ನ ಟ್ರೇಸ್ ಮಾಡಿದ್ದಾರೆ. ಆ ಸಂದರ್ಭ ಆತನ ಲೊಕೇಶನ್ ಕಾವೂರು ಶಾಂತಿನಗರ ಎಂಬುದು ತೋರಿಸಿದೆ. ಕೂಡಲೇ ಕಾವೂರು ಠಾಣೆಗೆ ತಿಳಿಸಿ ಪಣಂಬೂರು ಠಾಣೆಯ ಮತ್ತೊಂದು ತಂಡ ಕಾವೂರಿಗೆ ಬಂದಿದೆ. ತಣ್ಣೀರು ಬಾವಿಯಲ್ಲಿ ಶೋಧ ನಡೆಸ್ತಾ ಇದ್ದ ಪಣಂಬೂರು ಪೊಲೀಸರು ಇನ್ಸ್ಪೆಕ್ಟರ್ ಸಲೀಂ ಅವರ ಸೂಚನೆಯಂತೆ ಕೇವಲ 10 ನಿಮಿಷದಲ್ಲೇ ಕಾವೂರು ಶಾಂತಿನಗರದ ಮನೆಯನ್ನ ರೀಚ್ ಆಗಿದ್ದಾರೆ. ಪೊಲೀಸರು ಆಗಮಿಸಿದ ಸಂದರ್ಭ ರಾಜೇಶ್ ಅವರ ಮನೆಗೆ ಬಾಗಿಲನ್ನ ಹಾಕಲಾಗಿತ್ತು. ಬಾಗಿಲು ಬಡಿದ್ರೂ ಸ್ಪಂದನೆ ಇರಲಿಲ್ಲ. ಬಳಿಕ ಪೊಲೀಸರು ಬಾಗಿಲನ್ನು ಒಡೆದು ಒಳ ಪ್ರವೇಶ ಮಾಡ್ತಾರೆ. ಈ ಸಂದರ್ಭ ರಾಜೇಶ್ ಅವರು ಪಕ್ಕಾಸಿಗೆ ಹಗ್ಗವನ್ನು ಕಟ್ಟಿ ಮಗಳ ಜೊತೆ ನೇಣಿಗೆ ಶರಣಾಗಲು ರೆಡಿಯಾಗಿದ್ರು. ಪೊಲೀಸರು ಕೂಡಲೇ ಅವರನ್ನ ಹಿಡಿದು ತಂದೆ ಮಗಳನ್ನ ರಕ್ಷಣೆ ಮಾಡಿದ್ದಾರೆ.
ಕಾವೂರು ಪೊಲೀಸ್ ಠಾಣೆ ವ್ಯಾಪ್ತಿಗೆ ಹೋಗಿ ಆತನ ಮನೆಯನ್ನು ಲೊಕೇಟ್ ಮಾಡಿ ಮನೆಗೆ ಹೋಗಿ ಆತನನ್ನು ಕರೀತಾರೆ. ಆದರೆ ಅವನೇನು ಮಾಡ್ತಾನೆ, ಬಾಗಿಲು ತೆಗೆಯೋದಿಲ್ಲ, ಕಿಟಕಿ ಕೂಡ ಕ್ಲೋಸ್ ಇರುತ್ತೆ, ಒಳಗಿಂದನೇ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆ ವ್ಯಕ್ತಿ. ಆಗ ಇವರು ಏನಪ್ಪ ಏನು ಅಂತೆಲ್ಲ ಕೇಳಿದಾಗ, ಇಲ್ಲ ನನಗೆ ಬೇಡ, ನನಗೆ ದಾಂಪತ್ಯದಲ್ಲಿ ಕಲಹ ಇದೆ, ಸೊ ನಮ್ಮ ಫ್ಯಾಮಿಲಿ ಇಶ್ಯೂಸ್ ಇದೆ, ನಾವು ಸಾಯ್ತೀವಿ ಅಂತ ಹೇಳ್ತಾರೆ. ಇವರು ಹೊರಗಡೆಯಿಂದನೇ ಕನ್ವಿನ್ಸ್ ಮಾಡಲಿಕ್ಕೆ ಹೇಳ್ತಾರೆ, ಇದು ಮಾಡ್ತಾರೆ. ಅದಾದ ನಂತರ ಅವನು ಒಂದು ಸ್ವಲ್ಪ ಹೊತ್ತು ಮಾತಾಡೋದಿಲ್ಲ, ಯಾವುದೇ ವಾಯ್ಸ್ ಬರೋದಿಲ್ಲ. ಆವಾಗ ಇನ್ಸ್ಪೆಕ್ಟರ್ ಅವರ ಒಂದು ಇನ್ಸ್ಟ್ರಕ್ಷನ್ಸ್ ಮೇರೆಗೆ ಸಿಬ್ಬಂದಿಗಳು ಫೋರ್ಸ್ಫುಲ್ಲಾಗಿ ಎಂಟ್ರಾಗ್ತಾರೆ. ಡೋರ್ನ ಒಡೆದು ಎಂಟ್ರಾದಾಗ ಆತ ನೇಣು ಬಿಗಿದುಕೊಳ್ಳೋಕೆ ಎಲ್ಲ ತಯಾರಿ ಮಾಡ್ತಿರೋದು ಕಂಡು ಬರುತ್ತೆ. ಒಂದು ಬಟ್ಟೆನ ಹಾಕ್ಕೊಂಡು, ಏನು ಪಕಾಸಿ ಅಂತ ಏನು ಹೇಳ್ತೀವಿ ಅದಕ್ಕೆ ಬಟ್ಟೆನ ಹಾಕ್ಕೊಂಡು ತಯಾರಾಗ್ತಾ ಇರ್ತಾನೆ. ಸೊ ಹಾಗಾಗಿ ತಕ್ಷಣ ಅಂದರೆ ಸರಿಯಾದ ಸಮಯಕ್ಕೆ ನಮ್ಮ ಪೊಲೀಸರು ಸ್ಪಂದಿಸಿರೋ ಕಾರಣದಿಂದಾಗಿ ಒಬ್ಬ ವ್ಯಕ್ತಿಯ ಜೀವ ಹಾಗೆ ಜೊತೆಗೆ ಆ ಮಗಳ ಜೀವ ಕೂಡ ಉಳಿತು. ಸೊ ಇದಕ್ಕೆ ಎಲ್ಲ ಸಾರ್ವಜನಿಕರು ಕೂಡ ಒಳ್ಳೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಒಟ್ನಲ್ಲಿ ಆತ್ಮಹತ್ಯೆಗೆ ಸಮುದ್ರಕ್ಕೆ ತೆರಳುವ ವಿಡಿಯೋವೊಂದನ್ನ ಚೇಸ್ ಮಾಡಿದ ಕಾರ್ಯಾಚರಣೆ ನಡೆಸಿ ಹಾಗೂ 2 ಜೀವಗಳನ್ನ ರಕ್ಷಣೆ ಮಾಡಿರುವ ಮಂಗಳೂರಿನ ಪಣಂಬೂರು ಪೊಲೀಸರ ಮಾನವೀಯ ಕಾರ್ಯದ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಶ್ಲಾಘನೆ ವ್ಯಕ್ತ ಆಗ್ತಾ ಇದೆ. ನಗರ ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಅವರು ಕೂಡ ಸಿಬ್ಬಂದಿ ಕಾರ್ಯಕ್ಕೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಪಣಂಬೂರು ಪೊಲೀಸರಿಗೆ ನಿಮ್ಮೆಲ್ಲರ ಪರವಾಗಿ ಹ್ಯಾಟ್ಸ್ ಆಫ್ ಹೇಳ್ತಾ ಇದ್ದೇವೆ. ಇದು ಈ ಹೊತ್ತಿನ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.